ಹಲೋ.
ಹಲೋ.
ಹಾಂ, ಕೋನ?
ಏ ಸರ್, ನವಾಜ್ ಅವರಾ?
ಹಾಂ, ನವಾಜ್ ಅವರೇ.
ಇಲ್ಲಿ ಸಿಲಿಂಡ್ರ್ ಬುಕ್ ಮಾಡಿದ್ರಲ್ಲ ನೀವಾ?
ಹ್ಞೂ ಸರ್.
ಇಲ್ಲಿ ಅಡ್ರೆಸ್ ಹೇಳಿ ಸ್ವಲ್ಪ ಕರೆಕ್ಟಾಗಿ ಇನ್ನೊಂದು ಸಲ.
ಸೇತುವೆ ರಾಮತ್ ಮಲ್ಲ, ಹುಣಸೂರು. ಸಾಯಂಕಾಲ ಬರೋಣ ಸರ್?
ಹಾಂ, ಬರೋರಂತೆ. ಈಗ ಮುಂಚೆ ಇತ್ತಾ?
ಇಲ್ಲ, ಸಿಲಿಂಡ್ರ್ ಇಲ್ಲ ಮುಂಚೆನೂ. ಸೀಮೆಣ್ಣೆನೂ ಸಿಗ್ತಾ ಇಲ್ಲ ನಮಗೆ. ಈಗ ರೇಷನ್ ಕಾರ್ಡ್ ಸಿಕ್ಕಿರೋದು.
ವಯಸ್ಸೆಷ್ಟು ನಿಮ್ಮದು?
ವಯಸ್ಸು 23, ಮಕ್ಕಳು ಮೂರವೆ.
ಮಕ್ಕಳು? 23ಕ್ಕೆ 3. ನಿಮ್ಮ ಇದು ವೈಫ್ ಹೆಸ್ರೇನು?
ಹಾಂ, ಫರ್ಹಾನಾಜ್.
ಫರಾನಾಜಾ?
ಹಾಂ
ಮತ್ತಿಲ್ಲಿ ಫಾತಿಮಾ ಅಂತ ಬರ್ಸಿದ್ದೀರಲ್ಲ, ಯಾವ ಮನೆಗೆ ಇದು ಆ್ಯಕ್ಚುಲಿ ಇದು?
ಸರ್, ಇದು ರಾಮತ್ ಮಲ್ಲ ಲಾಸ್ಟ್ ಎಂಡಿಂಗು.
ಕರೆಕ್ಟ್ ಅದೇನೆ. ಈಗ ಫರಾನ ಅಂದರೆ ಯಾರು? ಎಷ್ಟು ಮದುವೆ ಆಗೈತೆ ನಿಮಗೆ?
ಹ್ಞೂ, ಒಂದೇ ಮದುವೆ.
ಇಲ್ಲಿ ಫಾತಿಮಾ ಅಂತ ಯಾರು ಮತ್ತೆ? ಫರಾನ ಅಂತೀರಾ, ಫಾತಿಮಾ ಅಂತೀರಾ?
ಫಾತಿಮಾ ಅನ್ನೋರು ಹಂಗಾರೆ ನಿಮಗೆ ರಾಂಗ್ ನಂಬರ್ ಯಾವುದೋ ನೀವು ನನ್ಗೆ ಹೊಡೆದ್ಬಿಟ್ಟಿದ್ದೀರ ಹಂಗಾರೆ. ನಾನು ನವಾಜ್ ಅಂತ, ನಮ್ಮ ಮಿಸ್ಸಸ್ ಹೆಸರು ಫರ್ಹಾನಾಜ್.
ಹ್ಞೂ, ಇಲ್ಲಿ ಫೋಟೋ ಕೊಟ್ಟಿದ್ದೀರಲ್ವಾ?
ಫೋಟೋ ನಂದು ಚೆಕ್ ಶರ್ಟ್ದಾ?
ಹೆಂಗಿದ್ದೀರಾ ಹೇಳಿ ಸ್ವಲ್ಪ.
ಹಾಂ, ಚೆಕ್ಸ್ ಶರ್ಟ್ದು ಇಕ್ಕೊಂಡು ಕೊಟ್ಟಿದ್ದೀನಿ ನನ್ನೆ.
ಸ್ವಲ್ಪ ಅಲ್ಲುಬ್ಬು
ಹಾಂ, ಕೆಂಪಿಗೆನೇ ಇದ್ದೀನಿ ಫುಲ್ಲು.
ಅಲ್ಲಪ್ಪ, ಅಲ್ಲುಬ್ಬು ಐತೆ ಅಲ್ವಾ?
ಹಾಂ
ಬ್ಲ್ಯಾಕ್ ಆ್ಯಂಡ್ ವೈಟ್ ಆ ಫೋಟೋ?
ಹಾಂ, ಇಲ್ಲ, ಡಿಜಿಟಲ್ ಫೋಟೋ ತೆಗ್ಸಿದ್ದು.
ನಿಮ್ಮ ಮಿಸ್ಸಸ್ ಕೊಟ್ಟಿದ್ದೀರಾ?
ಇಲ್ಲ, ಹಂಗಾರೆ ಯಾವುದೋ ಬೇರೆಯವ್ರದ್ದು ಇರಬೇಕು ಅದು, ರಾಂಗ್ ನಂಬರ್ದೇನೋ. ಹಲೋ,
ಇವರೇ ನೋಡಿ, ಫೋನ್ ಕಟ್ ಮಾಡಬೇಡಿ, ಅದೇನೋ ಕರೆಕ್ಟಾಗಿ ಅಡ್ರೆಸ್ ಹೇಳ್ಬಿಟ್ಟು ಆಮೇಲೆ ಇದು ಮಾಡ್ಕೊಳ್ಳಿ.
ಹೇಳಿ.
ನೀವು ಸುಮ್ಮನೆ ಕಟ್ ಮಾಡ್ತಾ ನಿಮ್ಮ ಫೋನ್ ಮಾಡೋದೇ ಕೆಲಸ ನನಗೆ ಇಲ್ಲಿ ಬಂದ್ಬಿಟ್ಟು ಆಫೀಸ್ಗೆ ಡೆಲ್ಲಿ ಬೆಳಗ್ಗೆಲ್ಲಿ
ಫೋನ್ ಗಿನ್ ಕಟ್ ಮಾಡಿಲ್ಲ, ಅದೇ ಆಗದೇ ಕಟ್ ಮಾಡಿರೋದು ನೀವೇನೆ.
ಹೆಂಗಾಯ್ತದೆ ಅದಾಗಿದೆ ಅದೇ ಅಲ್ಲಿ? ನಾನೇ ಯಾಕೆ ಕಟ್ ಮಾಡಲಿ ಅಲ್ಲಿ? ನಾನು ಕಟ್ ಮಾಡೋಕೆ ಫೋನ್ ಮಾಡಿದ್ದು ನಾನು. ಇದೇ ಹಿಂಗೆ ಮಾತಾಡ್ತಿರಲ್ಲ ನೀವು.
ಹಾಂ, ಬರ್ತಾ ಇದ್ದೀನಿ ಅಲ್ಲಿಗೇನೆ ನಾನು, ಆಫೀಸ್ ಹತ್ರನೇ ಇರಿ.
ಎಲ್ಲಿ ಏನು ನಿನ್ನ ಕಾಯ್ಕೊಂಡಿದ್ದು? ನೀನು ಯಾವ ದೊಣ್ಣೆ ನಾಯಕ ನಿನ್ನ ಕಾಯ್ಕೊಂಡಿಲ್ಲ ನಾನು ಅಲ್ಲಿ. ಕರೆಕ್ಟಾಗಿ ಅದೇನೋ ಇನ್ಫಾರ್ಮೇಷನ್ ಕೊಟ್ಬಿಟ್ಟು ಅದೇನೋ ಇದು ಮಾಡಿ ಅಂತ ಅಂದರೆ ನೀವು ನೋಡಿ ಆಟಗಳು ಆಡ್ತಿದ್ರಲ್ಲ. ಇಲ್ಲಿ ನೋಡಿದ್ರೆ ಒಂದು ಕಡೆ ಫರಾನ್ ಅಂತ ಐತೆ, ಇನ್ನೊಂದು ಕಡೆ ಫಾತಿಮಾ ಅಂತ ಬರ್ಸವ್ರೆ ಅಲ್ಲಿ.
ಫೋನ್ ನಂಬರ್ ಯಾವುದು ಕೊಟ್ಟಿರೋದು?
ಈಗ ಮಾಡಿರೋದು ಯಾವ ನಂಬರ್ಗೆ ನಾನು?
ಹಾಂ, ಕರೆಕ್ಟಾಗಿ ಅದೇ ನಂಬರ್ ಕೊಟ್ಟಿರೋದಾ? ನನಗೆ ಗೊತ್ತೇ ಇಲ್ಲ ಸರ್. ಅಲ್ಲಿ
ನೀವು ಮಾಡ್ಕೊಳ್ಳಿ, ಇದಕ್ಕೆ ನಮ್ಮಲ್ಲಿ ನಾವು ಅನ್ಭವಿಸ್ಬೇಕಾಯ್ತದೆ. ನಾವು ಕೋರ್ಟು ಟೇಷನ್ ಅನ್ಕೊಂಡೆ ಅಲ್ಲಿ ಆಟಗಳು ಆಡ್ತೀರ ನೀವು ಇದರಲ್ಲಿ ಸುಮ್ಮನೆ ಅಲ್ಲಿ.
ನಿಮ್ಗೆ ಯಾರೋ ರಾಂಗ್ ನಂಬರ್ ಕೊಟ್ಟಿರೋದು. ನಾನು ಇನ್ನೂ ಅಪ್ಲಿಕೇಶನ್ನೇ ಹಾಕಿಲ್ಲ ಅಲ್ಲಿಗೆ.
ಅಪ್ಲಿಕೇಶನ್ ಹಾಕ್ತೇನೆ ಮತ್ತೆ ಇವೆಲ್ಲ ಮಾಡ್ತಾ ಇರೋದಾ?
ಅಪ್ಲಿಕೇಶನ್ನೇ ಹಾಕಿಲ್ಲ ಅಲ್ಲಿಗೆ ಇನ್ನೂ. ಈಗ ಬರ್ಬೇಕು ನಾನು ಅಲ್ಲಿಗೆ, ನಾನು ಗ್ಯಾಸ್ ತಗೊಳಕ್ಕೆ.
ಮತ್ತೆ ಫೋಟೋ ಯಾರು ಕೊಟ್ಟಿರೋದು?
ಅಯ್ಯೋ ಅಣ್ಣ, ನಾನು ಗ್ಯಾಸ್ ತಗೊಳಕ್ಕೆ ಬಂದಿದ್ದೆ ನನ್ನೆ.
ಹಾಂ
ಇಬ್ರು ಹುಡುಗರು ಇದ್ದಾರೆ ನೋಡಿ, ನಮ್ಮ ಮುಸ್ಲಿಮ್ಸ್ ಹುಡುಗರು ಬೋರೆಯವರು.
ಹಾಂ,
ಅವ್ರೇನಂದ್ರು, ಫಸ್ಟ್ ಅಕೌಂಟ್ ಮಾಡಿಸ್ಕೊಂಡು ಅಕೌಂಟ್ ನಂಬರ್ ತಗೊಂಡ್ ಬಂದ್ರೆ ನಿಮ್ಗೆ ಇಲ್ಲಿ ಗ್ಯಾಸ್ ಕೊಡೋದು, ಹಂಗೆ ಕೊಡೋಕಿಲ್ಲ ಅಂದ್ರು. ಹಾಂ ಆಯ್ತು ಸರ್ ಅಂದ್ಬಿಟ್ಟು ನಾನು ಬ್ಯಾಂಕ್ ಹತ್ರ ಬಂದ್ಬಿಟ್ಟು ಅಲ್ಲೇನು ಫಾರಮು ಕೊಟ್ಟಿಲ್ಲ, ಅವ್ರಿಗೇನು ಅಪ್ಲಿಕೇಶನ್ ಹಾಕಿಲ್ಲ.
ಮತ್ತೆ ಫೋಟೋ ಕೊಟ್ಟಿದ್ದೀನಿ, ಚೆಕ್ ಸೆಲ್ಟು ಅಂತಿಲ್ಲ ನೀನು. ತಲೆ ಕೆಡ್ಸೋ, ನೀನು ತಲೆ ಕೆಟ್ಟೋದಲ್ಲ, ನನಗೂ ತಲೆ ಕೆಡಿಸ್ತಿಲ್ಲ. ಯೋ
ನಾನು ಕೊಟ್ಟಿಲ್ಲ ಅಲ್ಲಿ, ನಮ್ಮ ಅಕ್ಕ ಏನಾದ್ರು ಕೊಟ್ಟಿದ್ರೆ ಕೊಟ್ಟಿರಂಗೆ ಅಂತ ನಾನು ಹೇಳ್ತಾ ಇದ್ದೀನಿ ನಿಮಗೆ. ಅದಕ್ಕೋಸ್ಕರ ಈಗ ಒಂದು 11 ಗಂಟೆ ಒಳಗಡೆ ಅಲ್ಲಿಗೆ ಬರ್ತೀನಿ. ಈಗ ನಾನು ಅಕೌಂಟ್ ಓಪನ್ ಮಾಡಿಸ್ಕೊಬಿಟ್ಟು.
ದೊಡ್ಡ ಹೆಂಡ್ತಿ ಮನೆಗ
ಒಂದೇ ಹೆಂಡ್ತಿ ಇರೋದು, ದೊಡ್ಡ ಹೆಂಡ್ತಿ ಚಿಕ್ಕ ಹೆಂಡ್ತಿ ಇಲ್ಲ. ಹ್ಞೂ, ಒಂದೇ ಹೆಂಡ್ತಿ, 3 ಮಕ್ಳವೆ. ಇನ್ನು ಫ್ಯಾಮಿಲಿ ದೊಡ್ಡ ಮಾಡ್ತೀನಿ ಅಂದ್ರೆ ಇನ್ನೂ ಒಂದು ಆಗ್ಬೋದು ಬೇಕಾದ್ರೆ ಆಯ್ತೀನಿ ಅಂದ್ರೆ ಇವ್ರು ಹೊಡೆದಾಕ್ಬಿಡ್ತಾರೆ, ಇವ್ರು ಶಬ್ಬೀರ್ ನಗರದವರು ಮೊದಲನೇ ಹೆಂಡ್ತಿ.
ನೀವು ಹಿಂಗೆಲ್ಲ ರೊಚ್ಕೆದ್ರೆ ಆಗಲ್ಲ. ಈಗ ಯಾವ ಆಫೀಸು ಬರ್ತೀರಾ ನೀವು?
ಯಾವ ಆಫೀಸಿಗೆ ಬರ್ಬೇಕು ಸರ್?
ಮೈಸೂರು ರಾಮಸ್ವಾಮಿ ಸರ್ಕಲ್ ಐತೆ, ಅಲ್ಲಿ ಕೋರ್ಟ್ಗೆ ಹೋದ್ ಒನ್ ವೇ ರೋಡ್ ಬರ್ತದೆ ಅಲ್ಲಿ.
ಹಾಂ ಹಾಂ
ಅಲ್ಲಿ 93.5 red FM ಅಂತ ರೇಡಿಯೋ ಸ್ಟೇಷನ್ ಇದೆ ನವಾಜ್.
ಹಾಂ
ಅಲ್ಲಿ RJ Sunil ಅಂತಿರ್ತಾನೆ, ಅವನೇ ನಿಮ್ಮ ಜೊತೆ ಮಾತಾಡ್ತಿರೋದು.
ಹಾಂ
ನಿಮ್ಮ ಬಕ್ರ ಮಾಡೋಕೆ ಫೋನ್ ಮಾಡ್ತಿರೋದು ಆಗ್ಲಿಂದ ಅಷ್ಟೇ ಇದು.
ಹಾಂ ಆಯಿತು sir.
Okay, thank you.
ಹ್ಞೂ, welcome sir.